ಅದೇ ನಿನ್ನ ಮಗಳು, ಏನ ಶಕುಬಾಯಿ ಮಗಳು.
ಹಾ ಹಾ. ಹೌದು.
ಶಕುಬಾಯಿ ಅವ್ರ ಮಗಳು. ಮತ್ತೆ ಗಾಡ ಕೂತ ತಂಗಿ.
ಹೌದು, ಯಾರಿಪ್ಪ?
ಮಾಲಾಸಿರಿ. ಮಾಲಾಸಿರಿ ಮಗಳು. ನಿಮ್ಮ ಮೂರು ಮಂದಿ ಮಕ್ಕಳದೊಳಗೆ ಯಾವ ನಿಮ್ಮ ಮಕ್ಕಳಿಗೆ ಹಾಳು ಹೋಗದೆ
ಇದು ಸಿದ್ಧಾಂತ.
ನೋಡು. ಈ ಕನ್ನೋಳಿ ಗ್ರಾಮದಾಗ ರಾವತೋಣ್ಣ ಹಾಳು ಹೋಗದಾತಳ, ಮುಂದಿನ ಪಾಳದಾಗ ಎಲ್ಲಾರ ಕೂಡಿದ್ರೆ ಕಾಳು ಹೋಗದಾತಳ.
ಇನ್ನೊಮ್ಮಿಗೆ
ಕೋಳಿಗೆ ಹ್ಯಾಂಗ ಕಾಳೈತಿ ಹಾಕ ಮಕ್ಕಳಿಗೆ ಕಾಳು ಹೋಗದಾತ ಸುಮಿತ್ರಬಾಯಿ.
ಹೌದು ಹೌದು, ಅತ್ತಾರಿಪ್ಪ.
ಹಳ್ಳಿ
ಗಂಡಸಗ ಹೆಣ್ಮಗಳ ಜಾಡಿಸಿ ಓದಿತ್ತಾಳಂದ್ರ ಮತ್ ಇವನಿಗೆ ಮತ್ತೆ ಎಲ್ಲಿ ಹೋಯ್ತೋ ಹೆಂಗ ಅಂದಿನ್ಯಾನ. ಮತ್ತೆ ಹೆಣ್ಮಕ್ಳ ಕೈಲಿ ಓದಿಸ್ಕೊತ್ರ ಇದಕ್ಕ ನಾ ಅಂದಾಗ ನೀ ಏನ್ ಮಾತಾಡಿದೆನ?
ಏನ್ ಮಾತಾಡ್ರವ?
ಏ ತಂಗಿ,
ತಂಗಿ,
ನೀವ ಹೆಣ್ಮಕ್ಳು ಏನ್ ಮಾಡ್ತಾರ? ಗಂಡ ಮನ್ಯಾಗಿದ್ದ ಮತ್ತೊಬ್ಬ ನೋಡ್ತೀರಿ, ಹೌದಿಲ್ಲ? ಗಂಡ ಮನ್ಯಾಗಿದ್ದಾಗನೇ.
ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥವ್ರು.
ಹೌದು.
ಲಕ್ಷ್ಮಣಗೌಡರು ಬಗಲಿ ಸಾಕಿನ ಕನ್ನೋಳಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು.
ಹೌದಲ್ರಿಪ್ಪ.
101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಬೀರಲಿಂಗೇಶ್ವರ ಮರಳರಾಜೇಶ್ವರ ಸದನ ಕಾಲದಲ್ಲಿ ನಡೆಸಿಕೊಳ್ಳ 10 ಹುಡುಗರಲ್ಲಿ ಬೇಡಿಕಿರು.
ಹಾ ಹಾ. ಹೌದು.
ಸಭಾ ಪಂಡಿತರಲ್ಲಿ ಸವನೇ ಪ್ರಾರ್ಥನೆ.
ಹಾ ಹಾ.
ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿದರಿಗೆ, ಕಲಾ ಪ್ರೇಮಿಗಳು, ಕಲಾ ರಸಿಕರಿಗೆ ಕೂಡ ವಂದನೆಗಳನ್ನು ಸಲ್ಲಿಸಿ ಅದಕ್ಕೆ ಸರ್ವಜ್ಞಗಳು ಒಂದು ಕಡೆ ಮಾತನ್ನ ಹಿಂಗ ಹೇಳ್ತಾರ.
ಹೌದು. ಸಲ್ಲಿಸಿ. ಏನ್ ಹೇಳಿದ್ರಿಪ್ಪ?
ಹೆತ್ತಾಗು ತೊತ್ತಾಗು.
ಹೌದು.
ಹೆತ್ತಾಗು ತೊತ್ತಾಗು, ಹೆತ್ತಲದ ಮರವಾಗು, ಮತ್ತೆ ಶರಣರ ಪಾದಿಗೆ ಕೆರವಾಗು.
ಹಾ ಹಾ. ಹೌದ್.
ನೀ ಎತ್ತರೆ ಆಗು, ತೊತ್ತರೆ ಆಗು, ಹೆತ್ತಲದ ನಮ್ಮ ಮರನೇ ಆಗು,
ಹೌದಲ್ರಿಪ್ಪ. ಏನೇ ಆಗು,
ಶರಣರ ಪಾದಿಗೆ ಮೊದಲ ಕೆರವಾಗು ಅಂತ ಹೇಳಿದ್ರು.
ಹೌದು ಹೌದಲ್ರಿ.
ಇನ್ನೊಂದು ಕಡೆ ಹೇಳ್ತಾರ.
ಏನ್ ಹೇಳಿದ್ರಿಪ್ಪ ಇನ್ನೊಂದು ಕಡೆ?
ಊರಿಗೆ ದಾರಿ ಲೇಸು, ನಾರಿಗೆ ಗುಣ ಲೇಸು.
ಹೌದು.
ಊರಿಗೆ ದಾರಿ ಲೇಸು, ನಾರಿಗೆ ಗುಣ ಲೇಸು, ಹಾಡುವ ಕೋಗಿಲಕ್ಕೆ ಸ್ವರ ಲೇಸು, ಜಗತ್ತಕ್ಕೆ ಜಗದೀಶನ ಲೇಸು ಸರ್ವಜ್ಞ ಅಂತ ಹೇಳಿದ್ರು.
ಆಹಾ. ಇದೇ ಮಾತು ಯಾಕೆ ಹೇಳ್ಬೇಕಾಯ್ತ್ರಿಪ್ಪ ಸರ್ವಜ್ಞಗಳು?
ಇದೇ ಮಾತನ್ನ ಯಾಕೆ ಹೇಳಬೇಕಾಯ್ತು?
ಯಾಕೆ ಹೇಳ್ಬೇಕಾಯ್ತು? ಹೌದು.
ಒಂದು ಊರಿಗೆ ಬರ್ಬೇಕಾದ್ರ ಅದಕ್ಕೆ ಸರಳತ್ತ ದಾರಿ ಇತ್ತಂದ್ರ ಆ ಊರಿಗೆ ಬಂದು ಮುಟ್ಲಕ್ ಅವಕಾಶ ಸಿಗ್ತದ ಅಂತ ಹೇಳ.
ಏನಾಕೈತ್ರಿ? ಹೌದು. ಸಿಗುತ್ತದ.
ಇನ್ನ ನಾರಿಗೆ ಗುಣ ಲೇಸು ಅಂದ್ರ ಹೆಣ್ಣು ಮಗಳಲ್ಲಿ ಗುಣ, ಒಳ್ಳೆ ಗುಣ ಇತ್ತು, ಒಳ್ಳೆ ನಡವಳಿತ್ತು ಆ ಹೆಣ್ಣು ಮಗಳಿಗೆ ಅತ್ಯಂತ ಪ್ರೀತಿಯಿಂದ ನೋಡ್ಕೋತಾರ ಅಂತ ಹೇಳಿದ್ರು.
ಇನ್ನ ಅಂದ್ರಿ ಇತ್ತಂದ್ರ ಹೌದು. ಹೌದಲ್ರಿಪ್ಪ. ಇನ್ನ ಹಾ ಹಾ.
ಇನ್ನ ಹಾಡುವ ಕೋಗಿಲಕ್ಕೆ ಸ್ವರಾಲೇಸು ಅಂದ್ರ ಇವತ್ತ ಕೋಗಿಲ ವನದೊಳಗೆ ಕೂತು
ಹೆಂಗ್ರಿಪ್ಪ? ಕೂಗಲಕತ್ತಂದ್ರ
ಇಂಪಾಗಿ ಕೂಗಬೇಕಾದ್ರೆ ಅದ್ರ ಇಂಪಾದ ದನಿ ಇತ್ತಂದ್ರೆ ಕೋಗಿಲಕ್ಕ ಕೋಗಿಲಕ್ಕ ಸಾಧ್ಯ ಸಿಗುತ್ತದ ಅಂತ ಹೇಳಿದ್ರು.
ಹೌದು ಹೌದಲ್ರಿಪ್ಪ.
ಇನ್ನು ಜಗತ್ತಕ್ಕ ಜಗದೀಶನ ಲೇಸು ಸರ್ವಜ್ಞ ಅಂದ್ರ ನನ್ನಪ್ಪ ಬೀರದೇವರು ಮಾಳಿಂಗರಾಯ ರೇವಣ ಸಿದ್ಧ ಅಮೋಘ ಸಿದ್ಧ ಮಲಕಾರ ಸಿದ್ಧ ಈ ಕಲಿಯುಗದೊಳಗೆ ಕಲ್ಲಿನ ಗುಡಿ ಕಟ್ಟಿಕೊಂಡ ಕರೆದೇವರು ಎಷ್ಟು ಕೂತಾವಲ್ಲ, ಇವರೆಲ್ಲಾರು ಪರಮಾತ್ಮನ ಸ್ವರೂಪಿಯದವರು.
ಅದು ಹೆಂಗ್ರಿಪ್ಪ? ಹೌದ್. ಕೂತಾರ. ಹಾ. ಹೌದಲ್ರಿಪ್ಪ.
ಅದಕ್ಕೆ ಜಗತ್ತಕ್ಕ ಪರಮಾತ್ಮ ಒಬ್ಬನೇ ಅದಾನ ಅಂತ ಹೇಳ.
ಪರಮಾತ್ಮ ಒಬ್ಬನೇ. ಹೌದು ಹೌದು.
ಅದಕ್ಕ ಇರ್ಲಿ.
ಹಾ ಹಾ.
ಇದು ಮೂರನೇ ಪಾಳೆಯನ್ನ ಸಾಗಿ ನಡೆದಿದ್ದಾಗದ.
ನಡ್ದದಲ್ರಿಪ್ಪ.
ನಾವು ಪ್ರಶ್ನೆ ಏನು ಕೇಳಿದ್ದೇವೆ ಅನ್ನತಕ್ಕಂಥದ್ದು.
ಹೌದು.
ತಂಗಿಗೆ ಹೇಳಿ.
ಹೇಳಿ.
ಆಲ್ರೆಡಿ.
ಹೌದು.
7 ಮಂದಿ ತಂಗಿದರು, ಒಬ್ಬ ಅಣ್ಣ.
ಹಾ. ಅಣ್ಣ.
ಅವರ ಹಾಲು ಮಾತದವ್ರಿ.
ಹೌದು.
ಅದ್ರೊಳಗ ಒಬ್ಬಕ್ಕೆ ಸುಮಿತ್ರ ತಪ್ಪು ಮಾಡ್ಯಾಳ.
ಹೌದು. ಮಾಡ್ಯಾಳ.
ಆ ಸುಮಿತ್ರ ಏನು ತಪ್ಪು ಮಾಡಿದಳು, ಅಕ್ಕಿ ಯಾರ ಮಗಳು
ಹೌದು. ತಂಗಿ.
ಅನ್ನತಕ್ಕಂಥದ್ದು ಕೇಳಿ ತಂಗಿ.
ಹೌದು.
ನೀ ಎದರಾ ಕೇಳಿ ಅಂತ ಕೇಳಿದ ನನಗ.
ಹಾ.
ಹಾಲು ಮತದಾಗೆ ಅದ.
ಹೌದು.
ಹಾಲು ಮತಕ್ಕೆ ಸಂಬಂಧಪಟ್ಟಕ್ಕಿನ ಅದಾಳ.
ಅದಾಳ. ಹೌದು.
ಇವ ರಾವತ್ತ ಯಾ ಹಾಲು ಮಾತದವ?
ಹೌದು.
ಹಾಲು ಮತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರಾವತ್ ಯಾರು?
ಹೌದು.
ಆ ಯಾವ ಹುಡುಗಿಗೆ ಹಳ್ಳು ಹೋಗಿದೆವು?
ಹೌದು.
ಅದೇ ನಿನ್ನ ಮಗಳು.
ಹಾ ಹಾ.
ಏನ ಶಕುಬಾಯಿ ಮಗಳು?
ಹೌದು.
ಶಕುಬಾಯಿ ಅವ್ರ ಮಗಳು.
ಹಾ.
ಮತ್ತೆ ಗಾಡ ಕೂತ ತಂಗಿ.
ಹೌದು. ಯಾರಿಪ್ಪ?
ಮಾಲಾಸಿರಿ.
ಹಾ.
ಮಾಲಾಸಿರಿ ಮಗಳು. ನಿಮ್ಮ ಮೂರು ಮಂದಿ ಮಕ್ಕಳದೊಳಗೆ ಯಾವ ನಿಮ್ಮ ಮಕ್ಕಳಿಗೆ ಹಳ್ಳು ಹೋಗದೆ?
ಹಾ. ಇದು ಸಿದ್ಧಾಂತ ಯಾವ?
ನೋಡು, ಈ ಕನ್ನೋಳಿ ಗ್ರಾಮದಾಗ ರಾವತೋಣ್ಣ ಹಳ್ಳು ಹೋಗದಾತಳ, ಮುಂದಿನ ಪಾಳದಾಗ ಎಲ್ಲಾರ ಕೂಡಿದ್ರೆ ಕಾಳು ಹೋಗದಾತಳ.
ಹಾ. ಇನ್ನೊಮ್ಮಿಗೆ ಹಾ.
ಕೋಳಿಗೆ ಹ್ಯಾಂಗ ಕಾಳೈತಿ ಹಾಕ ಮಕ್ಕಳಿಗೆ ಕಾಳು ಹೋಗದಾತ ಸುಮಿತ್ರಬಾಯಿ.
ಹೌದು ಹೌದು ಅಂತಾರಿಪ್ಪ.
ಯಾರಿಗೆ ಹೋಗುದು ಅನ್ನತಕ್ಕಂಥದ್ದು, ಯಾರ ಹೋಗದ್ರ ಅಂತಕ್ಕಂಥದ್ದು.
ಹೌದು. ಹಾ.
ಅದು ನನಗೆ ಎದುರಾಗಿ ಕೇಳಿದ್ ನೀ ಹೇಳ್ತಂಗಿ.
ಹಾ. ಏನ್ ಹಾಲು ಮತದಾಗು ಎದ್ರಾಗ ಅದ.
ಹಾ. ಇನ್ನ ನಮಗ್ ಕೇಳಲ್ಲ.
18ರದಾಗ ಅದು. ಏನು ಕೇಳದಲ್ರಿಪ್ಪ?
ಪರಮಾತ್ಮ ತಪಾಸಿರಿ ಕೂತಾಗ ತಲಿ ಅಳಿಗಾಡಿಸಿದ.
ಹೌದು. ಹಾ ಹಾ. ಹೌದು.
ಆ ತಲಿ ಅಳಿಗಾಡಿಸಿದೊಳಗ ಒಂದು ಕೂಸು ಹುಟ್ಟ್ಯದ.
ಹಾ.
ಆ ಕೂಸಿನ ಹೆಸರಿ
ಏನ್?
ಅಂತ ಕೇಳ.
ಹೌದು.
ಅದಕ್ಕೆ ಪರಮಾತ್ಮ ತಪಾಸರಿ ಕೂತಾಗ ತಲೆ ಅಳಿಗಾಡಿಸಿದ, ತನ್ನ ತಲೆಯಾಗಿದ್ದಿರ್ತಕ್ಕಂಥ ಜಡಿನೂ ಅಳಿಗಾಡ್ದು.
ಬರ್ರಿ. ಹೌದು.
ಆ ಜಡಿ ಒಳಗೆ ಯಾರು ಹುಟ್ಟಿ ಬಂದ್ರು?
ಯಾರು ಹುಟ್ಟಿ ಬಂದ್ರಿಪ್ಪ?
ಭದ್ರಕಾಳವ್ವ ಅಂತ ಹುಟ್ಟಿ ಬಂದಳು.
ಹೌದು.
ಯಾರು?
ಯಾರಿಪ್ಪ?
ಭದ್ರಕಾಳಮ್ಮ.
ಹೌದು.
ಭದ್ರಕಾಳಮ್ಮಕ್ಕೆ ಯಾರು?
ಯಾರಿಪ್ಪ?
ಈರಭದ್ರನ ಹೆಂಡತಿ.
ಹೌದು.
ಶಿವನ ಜಡಿದಿಂದ ತಲೆಯಾಗ ಹುಟ್ಟದಕ್ಕೆ ಭದ್ರಕಾಳಮ್ಮ.
ಹೌದು.
ಆಕಿನೇ ಈರಭದ್ರನ ಹೆಂಡತಿ. ಇದು ನಿನ್ನ ಪ್ರಶ್ನೆಗೆ ಉತ್ತರ.
ಉತ್ತರ ಬರ್ಲಿ.
ಹೀಗೆ ಕೇಳಿದ್ ಕೇಳ್ರಿ.
ಹಾ.
ಅಲ್ಲಿ ಹಳ್ಳೋಗಿದ್ರು, ಇಲ್ಲಿ ಹಳ್ಳೋಗಿದ್ರು, ಅಲ್ಲಿ ಹೊಡೆಸ್ಕೊಂಡ್ರು, ಬರ್ತಿತ್ತು ಬರ್ತದ ಅಂತ ಹೇಳ್ತಂಗಿ. ಇಲ್ಲ ಅಣ್ಣ, ನನಗೆ ಗೊತ್ತಿಲ್ಲ, ಇದ್ರ ಉತ್ತರ ನೀ ಹೇಳತ್ತ ಹೇಳ, ನಾ ಹೇಳ್ತೀನಿ.
ಇಲ್ಲಿಕ್ಕ. ಹೌದು ಹೌದು.
ಸುಮ್ಮನೆ ಅಡ್ಡ ಮಾತಾಡಿದ್ರಲ್ಲವ, ನಿಮಗೆ ಏನೋ ಗೊತ್ತೂ ಇಲ್ಲ.
ಹೌದು.
ಗೊತ್ತಿದ್ರೆ ತಾವು ಹೇಳ್ತಿದ್ರು,
ಅದಕ್ಕೆ ನಿಮ್ಗೆ ಹೇಳ್ಯಾರ್ರಿ ಅವರು.
ಹೇಳ್ಯಾರ.
ಹೌದು.
ಇರ್ಲಿ, ಮುಂದಿನ ಪಾಳದೊಳಗೆ ತಂಗಿ ಆ ರಾವತ್ ಯಾರು ಹುಡುಗಿ ಯಾರು ಹೇಳ್ತಾಳ.
ಹೌದು.
ಹೇಳಿ ಯಾರ ಮಕ್ಕಳಿಗೆ ಕಲ್ಲು ಹೊಡೆದೆ ಹೊರತಕ್ಕಂಥದ್ದು ಹೇಳಿ ಮಂಗಳಾರತಿ ಮಾಡಿ ರೊಕ್ಕವ ಈ ತಂಗಿ.
ಮಂಗಳಾರತಿ ಮಾಡ್ರ. ಹೌದು, ಅರ್ಥನ ಇಲ್ರೇನ್ರಿ?
ಹಾ, ಅಡ್ತಾನ ರೊಕ್ಕ ಕೊಡಂಗಿಲ್ಲ,
ಹೌದು ಹೌದು. ಕಮಿಟಿಯವ್ರಿಗೆ ಹೇಳ್ರಿ.
ಕಮಿಟಿಯವ್ರಿಗೆ ಹೇಳಿಡ್ತೇವೆ ನಾವು. ಆ ಹುಡುಗಿ ತೋರಿಸ್ಬೇಕು ಹಾಯ್ ಹೋಗಿದ್ದು
ಹಾ, ಎಲ್ಲಿ ಹೋಗ್ಯದ?
ಎಲ್ಲಿ ಹೋಗ್ಯದ?
ಎಲ್ಲಿ ಹೋಗ್ಯದ ತೋರಿಸ್ಬೇಕು.
ಹೋಗ್ಯದ ಈಗ?
ಇಲ್ಲ, ಹೋಗಿಲ್ಲ, ಎಲ್ಲಿ ಅದ ತೋರಿಸ್ಬೇಕಂದ್ರಿಪ್ಪ.
ಹಾ, ತೋರಿಸ್ತಾರೆ ಇರ್ಲಿ.
ಹೌದು. ಹಾ.
ಅದಕ್ಕೆ ಈಗ ಯಥಾಪ್ರಕಾರದ ಕ್ಯಾಲಿಯನ್ನ ಹಾಡಿ ನಮ್ಮ ತಂಗಿಗೆ ಪಾಳೆ ಕೊಡಮು.
ಹಾಡಿ.
ಆ ಹುಡುಗಿ ಯಾರ್ದು, ಹುಡುಗಿ ಯಾವುದು, ಸುಮಿತ್ರ ಯಾಕೆ ತಪ್ಪು ಮಾಡಿದ್ರು ಅಂತಕ್ಕಂಥದ್ದು ಹೇಳ್ತಾಳ.
ಹೌದು. ಹಾ. ಹೌದು.